ಹೆಸರು ಮಗ ನಿಂದು?
ಅಣ್ಣ ಯಶವಂತ್ ಅಂತ.
ಊರು?
ಊರು ಮೈಸೂರು.
ಮೈಸೂರು. ಇದು ಎಷ್ಟೆಲ್ಲಾಗಿದೆ ಅಮ್ಮ ಊರಿ?
ಅಣ್ಣ ಕಡೆಯಲ್ಲೂ.
ಕಡೆಯಲ್ಲೂ.
ಹಾ.
ಏನು ಕಮಿಟಿಗ ಹಾಕ್ಬಿಟ್ಟಿದ್ರು?
ಕಮಿಟಿಗ್ ಬಿಡೋದ ಅಂತ ಹಾಕ ಬಂದಿದೀವಿ ಅಣ್ಣ.
ಎಷ್ಟು ವರ್ಷದಿಂದ ಕಟ್ತಾ ಇದ್ರಣ್ಣ ಊರಿನ?
ಓರಿನ ಅಣ್ಣ ನಾವು ಈಗ ಹೊಸಬ್ರು, ಒಂದ್ 3 ವರ್ಷದಿಂದ ಕಟ್ತಾ ಇದ್ವಿ.
ಕಟ್ತಾ ಇದ್ರ?
ಮೊದ್ಲು ಸೀಮೆ ಹೋರಿ ಇತ್ತು.
ಮೊದ್ಲು ಸೀಮೆ ಹೋರಿ ಇತ್ತು, ಇವಾಗ 3 ವರ್ಷದಿಂದ ಹಳ್ಳಿಕಾರ್ ಹೋರಿ ಕಟ್ಬೇಕು ಅಂತ ಕಟ್ತಾ ಇದೀವಿ.
ಕಟ್ತಾ ಇದ್ದೀರಿ. ಒಂದ್ ದಿನಕ್ಕೆ ಹಸು ಎಷ್ಟು ಬರ್ತಾವ ಮಗ?
ಅಣ್ಣ 1 2 3 ಬಂದಂಗೆ ಅಣ್ಣ.
ಬಂದಂಗೆ.
ಒಂದೇ ಬರೋದೇ ಇಲ್ಲ.
ಒಂದ್ ಹಸಿಗೆ ಎಷ್ಟು ಮಾಡಿದ್ರಣ್ಣ ದುಡ್ಡು?
ಅಣ್ಣ 1000 ಕೇಳ್ತಿದೀವಿ, ಕೊಡೋರು ಪ್ರೀತಿ ಪಟ್ಟು 500 ಕೊಡ್ತಾರೆ, 1000ನು ಕೊಡ್ತಾರೆ. ತಲೆ ಏನ್ ಕೆಡ್ಸ್ಕೊಳಲ್ಲ ಅಣ್ಣ, ಅಷ್ಟು ಇಷ್ಟು ಅಂತ ನಾವೇನ್ ಕೇಳಲ್ಲ, ಕೊಟ್ಟಷ್ಟು ಇಸ್ಕೊತೀವಿ.
ಇಷ್ಟು ಅಂತ ಏನಿಲ್ಲ ಅಣ್ಣ. ದೂರದಿಂದ ಬಂದವರು ಫ್ರೀಯಾಗೂ ಬಿಟ್ಟು ಕಳ್ಸಿದೀವಿ ಅಣ್ಣ.
ತಿಂಡಿ ಏನೇನ್ ಕೊಡ್ತೀರಿ ಮಗ?
ಅಣ್ಣ ತಿಂಡಿ ಮಾಮೂಲಿ ಬೆಳಗ್ಗೆ ಹೊತ್ತು ಗಂಜಿ ಹಾಕ್ತಿವಿ ಅಣ್ಣ, ಒಂಚೂರು ಬಣ್ಣ ಕೆಟ್ಟಿತ್ತು ಅಂತ. ಇನ್ನು ಅದ್ ಬಿಟ್ರೆ ಹಾಲ್ ಹಾಕ್ತಿವಿ, ರವೆ ಬೂಸ, ಎಲೆ ಬೂಸ, ಚಕ್ಕೆ ಬೂಸ, ಮತ್ತೆ ಒಂದ್ 4-5 ತರ ಕಾಳುಗಳನ್ನ ಗ್ರೈಂಡ್ ಮಾಡ್ಬಿಟ್ಟು ಹಾಕ್ತಿವಿ.
ಹಾಕ್ತೀರಿ. ಖರ್ಚು ಎಷ್ಟು ಬೀಳುತ್ತೆ ಮಗ ಒಂದ್ ದಿನಕ್ಕೆ ಬಿತ್ತನೆ ಹಾಕ್ತೀರಿ?
ಒಂದ್ ದಿನಕ್ಕೆ ಒಂದ್ 200 ರೂಪಾಯಿ ಬೀಳ್ತದೆ ಅಣ್ಣ.
ಅಣ್ಣ, ನಾವ್ ಮಾಡ್ದಂಗೆ ಖರ್ಚು ಅಣ್ಣ. ಹೈಟೆಕ್ ಆಗಿ ಮಾಡಿದ್ರೆ ಹೈಟೆಕ್ ಆಗಿ ಖರ್ಚು ಬೀಳುತ್ತೆ ಅಣ್ಣ.
ಈಗ ಹಳ್ಳಿಕಾರ್ ಬಗ್ಗೆ ಏನಾರು ಹೇಳೋದಿದ್ರೆ ನೀವು?
ಅಣ್ಣ ಏನಿಲ್ಲ, ಹಳ್ಳಿಕಾರ್ ಬಗ್ಗೆ ಇವಾಗ ಎಲ್ಲಾರು ಯುವ ರೈತರು ಮುಂದೆ ಬರ್ತಾರೆ ಕಟ್ಬೇಕು ಅಂತ ಹೇಳೋದೊಂದೇ, ಹಳ್ಳಿಕಾರ್ ಎಲ್ಲಾರು ಕಟ್ಬೇಕು, ಬೆಳೆಸ್ಬೇಕು, ಸಾಕ್ಬೇಕು.
ಬೆಲೆ ದುಬಾರಿ ಆಗೈತೆ ಅಣ್ಣ. ಆದ್ರೆ ಒಂಚೂರು ಬೆಲೆ ಕಮ್ಮಿ ಮಾಡಿದ್ರೆ ಯುವಕರು ಮೇಲಕ್ ಬರ್ತಾರಣ್ಣ. ಬೆಲೆ ಕಮ್ಮಿ ಆದ್ರೆ ಎಲ್ಲಾರು ಕಟ್ತಾರಣ್ಣ.
ಏನಣ್ಣ?
ಮಾತಾಡಪ್ಪ.
ಅಣ್ಣ, ನಮ್ಮ ಹೆಸರು ಮನೋಜ್ ಅಂತ. ನಾವು ಡಾಲಿ ಅಭಿಮಾನಿಯಾಗಿ ಬಂದಿರೋದು ಇಲ್ಲಿಗೆ. ನಮ್ಮ ಒಂದ್ ಜೊತೆ ಓರಿ ಹಾಕೊಂಡಿದೀವಿ.
ಎರಡು ಮೂರು ಬರ್ತವೆ ಅಂತ.
ಅಣ್ಣ, ನಿಮ್ಮಂತ ಯೂಟ್ಯೂಬರ್ ಇಂದ ನಾವೆಲ್ಲ ಬೆಳ್ಕೊ ಬರ್ತಾ ಇದೀವಿ ಅಣ್ಣ. ನಿಮ್ಮಂತವ್ರು ಇನ್ನೊಂದ್ ಸ್ವಲ್ಪ ಜನ ಹೆಚ್ಚಾಗ್ಬೇಕಣ್ಣ.
ಏ ಅಣ್ಣ, ಹಂಗೆ ಹಂಗ್ ಬಿಡ. ಅಣ್ಣ, ಇವಾಗ ಟವಲ್ ಕೆಳಗಡೆ ಈ ವ್ಯಾಪಾರ ಮಾಡ್ತಾರೆ, ಅದ್ರ ಬಗ್ಗೆ.
ಅಣ್ಣ, ಟವಲ್ ಕಲ್ಗೆ ವ್ಯಾಪಾರ ಮಾಡೋದೆಲ್ಲ ಅಣ್ಣ, ಈಗ 1 ಲಕ್ಷಕ್ಕೆ ತಗೊಂಡಿರ್ತಾರೆ. ಈಗ ಮುಂದೆ ಈಗ ಹೊಡೆದೇ ಹೇಳ್ಬಾರ್ದು ಅಂತ ಹಳಬರು ಎಲ್ಲ ಮಾಡ್ತಿದ್ದು ಅಣ್ಣ. ಈಗ 1 ಲಕ್ಷಕ್ಕೆ ತಗೊಂಡು ಅವರು ಟವಲ್ ಒಳಗೆ 1 ಲಕ್ಷಕ್ಕಾಗಿರೋದನ್ನ ಅವರು ಆಚೆ ಬಂದು 2 ಲಕ್ಷ ಅಂತ ಹೇಳ್ತಾರೆ. ಅದೆಲ್ಲ ಅಣ್ಣ ಮುಂದೆ ನಡಿಬಾರ್ದು ಅಣ್ಣ, ಅಷ್ಟೇ.
ಈಗ ಬಿತ್ತನೆವರಿಗೆ ಸಾಕೋರ್ಗೆ ಏನಾರ ಹೇಳೋದಂದ್ರೆ?
ಅಣ್ಣ, ಬಿತ್ತನೆ ಫಸ್ಟ್ ಹಸಿನವ್ರಿಗೆ ಹೇಳ್ಬೇಕು ಅಣ್ಣ, ಸೆಮೆನ್ ಹಾಕ್ಸ್ಬೇಡಿ, ಓರಿಯಿಂದ ಓರಿ ಸ್ಪರ್ಶನೆ ಮಾಡಿಸಿ, ನಮ್ಮಂತ ರೈತರೆಲ್ಲ ಒಂದ್ ಸ್ವಲ್ಪ ಉಳಿಸಿ ಅಂತ ಹೇಳ್ತೀವಿ ಅಣ್ಣ, ಓರಿ ಕಟ್ಟೋರ್ನೆಲ್ಲ.
ಅಣ್ಣ ಅದೇ ಇವಾಗ ಯೂಟ್ಯೂಬ್ ಚಾನಲ್ಗಳು ಅಂತ ಎಲ್ಲ ಕ್ರಿಯೇಟ್ ಆಗ್ಬಿಟ್ಟು ಇವಾಗ ಹೊಸ ಹೊಸೊಬ್ರು ಒಂದೊಂದ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳೋದು, ಇದ್ ಮಾಡೋದು ಮಾಡ್ತಾವ್ರೆ. ಏನಂದ್ರೆ ರೈತರ ಹತ್ರ 4000 ಕೊಡಿ, 5000 ಕೊಡಿ ಅಂತ ಕೇಳೋರು ಜಾಸ್ತಿ ಆಗೋರೆ ಹೊರತು ರೈತರಿಗೆ ಉಪಯೋಗ ಆಗ್ಲಿ ಅಂತ ಯಾರು ಮಾಡ್ತಾ ಇಲ್ಲ. ಇವತ್ತೆಲ್ಲ ದುಡ್ಗೋಸ್ಕರನೇ ಮಾಡ್ತಾ ಇರೋದು. ಎಲ್ಲ ಒಂದು ಬಡ ರೈತರ ಹತ್ರ ಬಂದ್ಬಿಟ್ಟು ಒಂದ್ ವಿಡಿಯೋ ಮಾಡಿದ್ರೆ 4000 5000 ಕೇಳಿದ್ರೆ ಎಲ್ಲಿಂದ ಕೊಡ್ತಾರೆ? ಅದೇ 4000 5000 ಇದ್ರೆ ಒಂದ್ ಜೊತೆ ದನ ಆರಾಮಾಗಿ ಸಾಕಕ್ಕಾಗಲ್ಲ, ಒಂದ್ ತಿಂಗಳು ನೆಮ್ಮದಿಯಾಗಿ ಮೇಂಟೈನ್ ಮಾಡ್ಬೋದು. ಆ ತರ ಮಾಡ್ತಾ ಇಲ್ಲ ಯೂಟ್ಯೂಬರ್ಗಳು. ಇವಾಗ ಮಾತೆತ್ತಿದ್ರೆ ಸಾಕು ಒಂದ್ ಜೊತೆಗೆ 2000 ಕೊಡಿ.
ಯೂಟ್ಯೂಬರ್ಗಳು ಎಲ್ಲ ಅಲ್ಲ, ಒಂದ್ ಕೆಲವೊಂದು ಚಾನಲ್ ಐತೆ.
ಯೂಟ್ಯೂಬರ್ಗಳಲ್ಲಿ ಎಲ್ಲ ಅಲ್ಲ, ಕೆಲವೊಂದ್ ಚಾನಲ್ಗಳು ಅಷ್ಟೇ, ಅವ್ರ ಹೆಸರು ಬೆಳ್ಸ್ಕೊಳಕ್ಕೋಸ್ಕರ ಅವ್ರ ಆತರ ಮಾಡ್ತಾವ್ರೆ. ಇನ್ ಮುಂದೆ ಆತರ ಆಗ್ಬಾರ್ದು. ಏನಂದ್ರೆ ಯೂಟ್ಯೂಬ್ ಮಾಡಿ ಅವರು ಅಷ್ಟೋ ಇಷ್ಟೋ ಕೊಡ್ತಾರೆ ಯೂಟ್ಯೂಬ್ ಚಾನಲ್ ಕಡೆಯಿಂದನೂ, ಅದ್ ತಗೊಂಡು ನೀವು ಇದ್ ಮಾಡ್ಬೋದಲ್ವ?
ನಮ್ ಕೆಲವೊಂದು ಬುದ್ಧಿ ಕಲಿಬೇಕು ಸ್ವಲ್ಪ.
ರೈತರ ಹತ್ರ ತಗೊಂಡು ವಿಡಿಯೋ ಮಾಡೋ ಅಂತ ಅವಶ್ಯಕತೆ ಏನಿಲ್ಲ ಇನ್ ಮುಂದೆ. ಇವಾಗ ಎಕ್ಸಾಂಪಲ್ ಹೇಳ್ತೀನಿ, ಹಳ್ಳಿಕಾರ್ ಸೇವಕ್ ಅವ್ರಾಗಿರ್ಬೋದು, ನಮ್ ಜೇಮ್ಸ್ ಅವ್ರಾಗಿರ್ಬೋದು, ಅವ್ರ ಏನ್ ಮಾಡ್ತಾರೆ ಅಂದ್ರೆ ಬಂದಿದ್ ಕಾಸಿಂದ ಒಂದಷ್ಟು ಜನಗಳಿಗೆ ಒಟ್ಟು ಬೂಸ ತಗೊಡೋದು, ಆ ತರ ಈ ತರ ಮಾಡ್ತಾರೆ. ಮತ್ತೆ ನಮ್ ಕೃಷಿ ಸುದ್ದಿ ಇವ್ರ ಶಶಿ ಅಣ್ಣನೂ ಆಗಿರ್ಬೋದು, ಅವ್ರು ಇದುವರೆಗೂ ಅಷ್ಟು ಅಷ್ಟು ಲಾಂಗ್ ಜರ್ನಿಯಿಂದ ಮಾಡ್ಕೊ ಬಂದ್ಬಿಟ್ಟು ಯೂಟ್ಯೂಬ್ ವಿಡಿಯೋ ಮಾಡ್ಕೊಟ್ರು 1 ರೂಪಾಯಿ ಇಸ್ಕೊಳ್ಳಲ್ಲ ಅವ್ರು. ಆ ತರ ಇರ್ಬೇಕು. ಅಂದ್ರೆ ಏನಕ್ಕೆ ಅಂದ್ರೆ ಯೂಟ್ಯೂಬ್ ಕಡೆಯಿಂದಾನು ಒಂದಷ್ಟು ಅಮೌಂಟ್ ಅಂತ ಬರ್ತದೆ. ಒಂದ್ ತಿಂಗ್ಳಿಗೆ ಇಷ್ಟು ವ್ಯೂಸ್ ಆದ್ರೆ ಆ ದುಡ್ಡು ಅಲ್ದೇನೆ ಇಲ್ಲಿ ಒಂದ್ ಜೊತೆಗೆ 3,000 4,000 ಕೇಳಿದ್ರೆ ಬಡ ರೈತರು ಎಲ್ಗೋಯ್ತಾರೆ? ದುಡ್ಡು ಇರೋರೇನೋ ಮಾಡ್ಸ್ಕೊತಾರೆ ಬಿಡಿ, ದುಡ್ಡು ಇಟ್ಟಿರೋರು ಅವ್ರಿಗೇನು ಹೆಸರಾಗ್ಬೇಕು ಮಾಡ್ಸ್ಕೊತಾರೆ. ಇನ್ ಮುಂದೆ ಬಡ ರೈತರುಗಳಿಗೆ ಒಂಚೂರು ಉಪಯೋಗ ಆಗ್ಬೇಕು ಯೂಟ್ಯೂಬ್ ಚಾನಲ್ಗಳ ಕಡೆಯಿಂದ. ನಿಮ್ಗೂ ಅಷ್ಟೇ ಇಷ್ಟ ಬಂದಿದ್ರಲ್ಲಿ ಒಂದೊಂದ್ ಮೂಟೆ ಬೂಸನೋ ಒಂದೊಂದ್ ಮೂಟೆ ಹಿಂಡಿನೋ ತಗೊಳಕ್ ಅಷ್ಟು ಟ್ರೈ ಮಾಡಿ ನೀವು.
ಅದು ಬಡ ರೈತರು ಕೊಡಿ, ಎಲ್ಲ ಅನುಕೂಲವಾಗಿರೋರ್ಗೆ ಬೇಡ, ಬಡ ರೈತರು ಕೊಡಿ ಅಷ್ಟೇ.
ಮಗ ಇದು ಅಲ್ಲೇ ಮಗ.
ಅಣ್ಣ ಇನ್ನೂ ಅಲ್ಲಾಗಿಲ್ಲ ಅಣ್ಣ, ಈಗ ಹಾಲಾಲ್ ಕರ ಅಣ್ಣ. 4 ಲಕ್ಷ ಹೇಳ್ತಾ ಇದೀವಿ ಅಣ್ಣ. ಹಾ ಅಣ್ಣ, ಇದು ಮರನಾರಾಯಣಪ್ಪ ತಾತ ಅವರಲ್ಲ, ಅವ್ರ ಹತ್ರ ತಗೊಂಡ್ಬಂದಿದ್ದು.
ಇದ್ರ ಬಗ್ಗೆ ಹೇಳುವಾಗ ಇದು
ಅಲ್ಲೋ ಅಣ್ಣ, ಇನ್ನೂ ಅಲ್ಲಾಗಿಲ್ಲ ಅಣ್ಣ. ಹಾ, ಇನ್ನೂ ಅಲ್ಲಾಗಿಲ್ಲ, ಹಾಲಲ್ ಕರ ಅಣ್ಣ. 2.60 ಹೇಳ್ತಾ ಇದೀವಿ. ಹಾ, 2.60 ಅಣ್ಣ.
ಅಣ್ಣ, ನಿಮ್ಗೆ ಹಳ್ಳಿ ಕಟ್ಟಬೇಕು ಅಂತ ಯಾವಾಗ?
ಅಣ್ಣ, ನಮ್ಗೆ ಹಳ್ಳಿಕಾರ್ ಕ್ರೇಜ್ ಬಂದಿದ್ದು ಅಣ್ಣ ವರ್ತೂರ್ ಸಂತೋಷ್ ಅಣ್ಣ ಅವರಿಂದ ಅಣ್ಣ. ನಮ್ಗೆ ಅವರಿಂದ ಇನ್ಸ್ಪಿರೇಷನ್ ಆಗಿ ಹಳ್ಳಿಕಾರ್ ಇಷ್ಟ ಅಣ್ಣ. ಹಾ, ಹಳ್ಳಿಕಾರ್ ಅಷ್ಟೇ.
ನಮಗೂ ಅಷ್ಟೇ ಅಣ್ಣ. ವರ್ತೂರ್ ಸಂತೋಷ್ ಅಭಿಮಾನಿ ಅಣ್ಣ ನಾವು.
ವರ್ತೂರ್ ಸಂತೋಷ್ ಅಣ್ಣ ಅವರಿಂದನೇ, ಅವ್ರ ಅಭಿಮಾನಿ ನಾವು, ಅವರಿಂದನೇ ಇನ್ಸ್ಪಿರೇಷನ್ ಹಳ್ಳಿಕಾರ್ ಕಂಡ್ರೆ ಇಷ್ಟ ಇಷ್ಟ ಕಟ್ತಿರೋದು, ಸಾಕ್ತಾ ಇದೀವಿ.
ಈಗ ಯಾರ್ಯಾರೋ ಏನೋ ಮಾತಾಡ್ತಾ ಇರ್ಬೋದು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ನಮ್ಗೆ ವರ್ತೂರ್ ಸಂತೋಷ್ ಅಂದ್ರೆ ಭಾರಿ ಇಷ್ಟ ಅಣ್ಣ.
ಅವರಿಂದನೇ ನಾವು ಹಳ್ಳಿಕಾರ್ ಕಟ್ತಾ ಇರೋದಣ್ಣ. ಹಾ,
ಬೇರೆಯವ್ರಿಗೆ ಯಾರು ಇಷ್ಟ ಆಗ್ಬೋದು, ನಮ್ಗೆ ವರ್ತೂರ್ ಸಂತೋಷ್ ಭಾರಿ ಇಷ್ಟ ಅಣ್ಣ.
ಯಾರೇ ಹಳ್ಳಿಕಾರ್ ಕಟ್ಟೋರು ಅಣ್ಣ ಆರೈಸ್ಬೇಕು ಅಣ್ಣ, ಹುಡ್ಕೋಬಾರ್ದು, ಬೆಳೆಸ್ಬೇಕು. ಯಾರನ್ನೇ ಆದ್ರೂ ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ, ಜೈ ಹಳ್ಳಿಕಾರ್ ಅಣ್ಣ.